ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಕರಿಬೇವು ಎಲ್ಲ ಹೆಚ್ಚಿಟ್ಕೊಂಡಿದ್ದೀರಾ?
ಹ್ಞೂ ಅದು ಮೂರು ಕಪ್ ಇದೆ ಶಾವಿಗೆ.
ಇದೇನಿದು? ಶಾವಿಗೆನಾ?
ಹ್ಞೂ, ಖುಷಿ ಶಾವಿಗೆ ಅಂತ ಸಿಗುತ್ತೆ, ಸಣ್ಣಗಿರುತ್ತೆ ಅದು, ಚೆನ್ನಾಗಿರುತ್ತೆ.
ಓಕೆ ಓಕೆ. ಏನು ಮಾಡ್ತೀರಾ ಇದರಲ್ಲಿ?
ಇದು ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ದೀವಿ ಈಗ.
ಮಾಡಿ.
ನೀರು ಕುದಿಯೋಕೆ ಇಡಬೇಕು. ಚೆನ್ನಾಗಿ ನೀರು ಕುದೀತಾ ಇರಬೇಕಾದ್ರೆ ಶಾವಿಗೆ ಹಾಕಿ ಒಂದು ನಿಮಿಷ ಬಿಟ್ಟು ಮುಚ್ಚಿಡಬೇಕು. ಒಂದು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ಅದನ್ನ ತೂತ ಇರೋ ಪಾತ್ರೆ ಇರುತ್ತಲ್ಲ, ಅದಕ್ಕೆ ಹಾಕ್ಬಿಟ್ಟು ಸೋಸಬೇಕು.
ಸರಿ, ಮಾಡಿ ತೋರಿಸಿ.
ಈಗ ನೀರು ಕುದೀತಾ ಇದೆ, ಅದನ್ನ ಹಾಕಿ ಒಂದು ನಿಮಿಷ ಅದು ಕುದಿಯೋಕೆ ಬಿಟ್ಟು ಮುಚ್ಚಿಬಿಟ್ಟು ಆಫ್ ಮಾಡಿಬಿಡ್ಬೇಕು.
ಓ, ಕುದಿಯೋ ನೀರಿಗೆ ಶಾವಿಗೆ ಹಾಕಿ ಆಮೇಲೆ ತಟ್ಟೆ ಮುಚ್ಚಿಡೋದು.
ತಟ್ಟೆ ಮುಚ್ಚಬೇಕು.
ಎಷ್ಟೊತ್ತು?
ಒಂದು ನಿಮಿಷ ಒಂದು ನಿಮಿಷ.
ಒಂದು ನಿಮಿಷನಾ?
ಹ್ಞೂ ಎಣ್ಣೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಟ್ಬಿಡ್ಬೇಕು. ಇದು ಮಿಕ್ಸ್ ಹಾಕೋದಕ್ಕೆ ಒಂದು ಸತಿ ಚೆನ್ನಾಗಿ ಕೈ ಆಡ್ಬಿಟ್ಟು ಆವಾಗ ಅದರಲ್ಲಿರೋ ಸ್ಟಾರ್ಚ್ ಎಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಇದನ್ನು ಸೋಸೋ ಪಾತ್ರೆಗೆ ಇಟ್ಬಿಟ್ಟು ಸೋಸಬೇಕು.
ಇದು ಕಡಲೆಕಾಯಿ ಎಣ್ಣೆನಾ?
ಕಡಲೆಕಾಯಿ ಎಣ್ಣೆ
ಎಷ್ಟು, ನಾಲ್ಕು ಚಮಚ ಹಾಕಿದ್ರಿ.
ಹ್ಞೂ ನಾಲ್ಕು ಚಮಚ. ಯಾಕಂದರೆ ಇದು ಸ್ವಲ್ಪ ಹುಡಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಿಡಿಯುತ್ತೆ.
ಇದಕ್ಕೆ ಬೇರೆ ಏನೇನು ಹಾಕೋತಿದ್ದೀರಾ ಈಗ?
ಇದು ಸಾಸಿವೆ, ಜೀರಿಗೆ, ಕಡಲೆಕಾಯಿ ಬೀಜ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಗೋಡಂಬಿ ಗೋಡಂಬಿ ಚೂರು.
ಗೋಡಂಬಿ ಚೂರು. ಓಕೆ. ಹ್ಞೂ
ಎಣ್ಣೆ ಕಾದಿದೆ. ಸಾಸಿವೆ ಒಂಚೂರು ಚಟಪಟ ಎಳ್ಳಿ.
ಹ್ಞೂ
ಎಲ್ಲ ಪೇಷನ್ಸ್ ಟೆಸ್ಟ್ ಮಾಡೋದು ಈ ಸಾಸಿವೆನೇ, ಯಾಕಂದರೆ ಹಾಕಿದ ತಕ್ಷಣ ಚಟಪಟ ಅನ್ನಲ್ಲ ಅದು.
ಸಾಸಿವೆ, ಜೀರಿಗೆ, ಕಡಲೆಕಾಯಿ ಬೀಜ.
ಆಯಿತು.
ಸ್ವಲ್ಪ ಫ್ರೈ ಮಾಡಬೇಕು ಚೆನ್ನಾಗಿ. ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಇಲ್ಲಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಸಾರಿ ಹೆಚ್ಕೊಂಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಶುಂಠಿ. ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಹಾಗಾಗಿ ಇವಾಗ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕೋಬೇಕು. ಅರಶಿನ, ಗೋಡಂಬಿ ಇವಾಗ ಹಾಕೋಬೇಕು, ಲಾಸ್ಟಿಗೆ ಹಾಕೋಬೇಕು ಗೋಡಂಬಿ.
ಹ್ಞೂ
ಇದು ಬಾ ಇದು ಬಾಡಿದೆ ಇವಾಗ, ಅಂದರೆ ಈರುಳ್ಳಿ ಬೆಂದಿದೆ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು.
ಹ್ಞೂ ಈಗಲೇ ಹಾಕ್ತಾ ಇದ್ದೀರಾ?
ಹ್ಞೂ ಸ್ವಲ್ಪ ಫ್ರೈ ಆದ ಬೆಂದಂಗೆ ಆಗುತ್ತಲ್ಲ, ಚೆನ್ನಾಗಾಗುತ್ತೆ ಕೊತ್ತಂಬರಿ ಸೊಪ್ಪು. ಇಟ್ಕೊಂಡಿದ್ವಲ್ಲ ಶಾವಿಗೆ, ಅದನ್ನ ಅದಕ್ಕೆ ಹಾಕ್ಕೊಬೇಕು. ಕೈ ಆಡಬೇಕು. ಆಮೇಲೆ ಮೇಲ್ಗಡೆ ಕಾಯಿ ತುರ್ಕೊಂಡು ಕಾಯಿ ಹಾಕ್ಕೊಂಡು,
ಕಾಯಿ ತುರಿ ಹಾಕೋದು ಆಪ್ಷನ್ ಅಲ್ಲ?
ಕಾಯಿ ತುರಿ ಹಾಕೋದು ಆಪ್ಷನಲ್ಲು, ಕೆಲವರು ಹಾಕೋತಾರೆ, ಕೆಲವರು ಹಾಕ್ಕೊಳ್ಳಲ್ಲ. ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅರಳಿ ಅರಳಿದೆ ಶಾವಿಗೆ, ಚೆನ್ನಾಗಿ ಅರಳ್ಕೊಂಬರುತ್ತೆ ಇದು ಫ್ರೆಶ್ ಆಗಿ. ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ.
ಹ್ಞೂ.
ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ ನೋಡಿ.
ಶಾವಿಗೆ ಉಪ್ಪಿಟ್ಟು ರೆಡಿನಾ?
ಶಾವಿಗೆ ಉಪ್ಪಿಟ್ಟು ರೆಡಿ. ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಕಾಯಿ ಹಾಕ್ಬಿಟ್ಟು ಆಯಿತು ಅಷ್ಟೆ. ನೋಡಿ, ಕಾಯಿ ತುರಿ ಹಾಕ್ತಾಯಿದೆ. ಕಾಯಿ ತುರಿ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿ
ಕಲಿಸ್ತಿದ್ದೀರಾ?
ಕಲಿಸ್ಕೊಂಡು
ಸೊ ಉಪ್ಪಿಟ್ಟು ರೆಡಿ, ಶಾವಿಗೆ ಉಪ್ಪಿಟ್ಟು.
ಉಪ್ಪಿಟ್ಟು ರೆಡಿ.